ಮಾಡಿ ಅದರಂತೆ ಶಿರೂರಿನಲ್ಲಿ ಮಂಗಳವರ ಮನೆ ಕೂಡ ಅವರು ಗುಡ್ಡ ಮಣ್ಣು ತೆಗೆಯುವಂಥದ್ದು ಇದರಲ್ಲಿ ಗುಡ್ಡ ಕುಸಿತದಿಂದ ಮಂಗಳವರ ಮನೆ ಕೂಡ ನಾಶ ಆಗಿ ಹೋಯಿತು. ನಿರಂತರವಾಗಿ ಉಡುಪಿ ಜಿಲ್ಲೆಯಲ್ಲಿ ದಲಿತರ ಮೇಲೆ ದೌರ್ಜನ್ಯ.
ಈಗ ಮೊನ್ನೆ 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 ಕೊಲ್ಲೂರು ಮತ್ತೆ ಇಲ್ಲಿ ಗಂಗೊಳ್ಳಿಯಲ್ಲಿ ಮೂರ್ನಾಲ್ಕು ಹುಡುಗರು ಇದೇ ಥರ ಮಾಡಿದ್ದಾರೆ.
ಗಂಗೊಳ್ಳಿಯಲ್ಲಿ
ಎಲ್ಲರಿಗೂ ಅರೆಸ್ಟ್ ಮಾಡಿ ಜೈಲಲ್ಲಿದ್ದಾರೆ.
ಇದೊಂದು ಅಕ್ಷಮ್ಯ ಅಪರಾಧ.
ಹೌದು ಸರ್, ಯಾಕಂದ್ರೆ ಒಂದು ಸಲ ಹೊಡಿಲಿಲ್ಲ ಸರ್, ನಾಲ್ಕೈದು ಸಲ ಹೊಡೆದಿದ್ದಾರೆ.
ತಕ್ಷಣ ಈ ಅಪರಾಧಿಯನ್ನು 2-3 ಸರಿ ನೀವು ವಿಡಿಯೋ ನೋಡಿ ಸರ್.
ಮತ್ತೆ ಲಾಸ್ಟಿಗೆ ಅವರು ಹೇಳಿದ್ದಾರೆ, ನೀವು ಎಂತ ಬೇಕು, ನೀನು ಎಂತ ಬೇಕಾದ್ರೆ ಮಾಡ್ಕೊ, ಕಂಪ್ಲೇಂಟ್ ಕೊಡು, ಏನು
ಮತ್ತೆ ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ.
ವಿಡಿಯೋ ನಾನು ಕೇಳಿದ್ದೇನೆ,
ಬೇಕಾದ್ರೆ. ರಂಡೆ ಎಂಬ ಪದ, ಸೂಳೆ ಎಂಬ ಪದ
ಕೇಳಿದ್ದೇನೆ. ಪದಗಳು ಹೇಳ್ಬೇಡಿ,
ಎಲ್ಲ ಬೇಡ.
ಎಲ್ಲನೂ ಯೂಸ್ ಮಾಡಿದ್ದಾರೆ ಸರ್.
ನಾನು ಕೇಳಿದ್ದೇನೆ, ಪದಗಳು ಕೇಳಿದ್ದೇನೆ.
ಹಾಂ,
ಅದಷ್ಟು ಗೌರವ ಇದರಿಂದ ನಾನು ಪರ್ಸ್ನಲಿ ಬಂದಿರೋದು.
ಎಸ್ ಸರ್.
ಎಷ್ಟೇ ರಾತ್ರಿ ಆಗಲಿ ನಾನು ಇಲ್ಲಿ ಬಂದು ಸ್ಪಾಟ್ ನೋಡಿ ನಾನು ಅವರು ಲಕ್ಷ್ಮಿ ಹತ್ರನೂ ಹೋಗಿ ಮಾತಾಡಿದ್ದೇನೆ.
ನಿರಂತರ ದೌರ್ಜನ್ಯ ಆಗ್ತಾ ಉಂಟು ಸರ್.
ಅವರಿಗೆ ನಾನು ಧೈರ್ಯ ತುಂಬಿಸಿದ್ದೀನಿ. ಇದರಲ್ಲಿ ಕ್ರಮ ನಾವು ಸ್ಟ್ರಾಂಗ್ ಆಗಿ ತಗೊಳ್ತೀವಿ.
ಸರ್, ಸರ್ ನ್ಯಾಯ ಬೇಕು ಸರ್ ನಮಗೆ.
ಮತ್ತೆ ಸರ್, ಮತ್ತೆ ದೌರ್ಜನ್ಯಕ್ಕೊಳಗಾದ ಮನೆಯವರಿಗೆ ಅತಿರೇಕವಾದಂಥ ಫೋನ್ ಕಾಲ್ಗಳು, ಮತ್ತೆ ಅವರ ಮನೆಗೆ ಹೋಗುವಂಥದ್ದು, ಎಲ್ಲ ಕಡೆ ಅವರ ಸಮುದಾಯದ ಎಲ್ಲ ನಾಯಕರು ಕೂಡ ಭೇಟಿ ನೀಡ್ತಾರೆ.
ಫೋನ್ ಕಾಲ್ ಬರ್ತಿದೆ ಸರ್,
ಅದರಿಂದ ತುಂಬಾ ನೊಂದ್ಕೊಂಡಿದ್ರು ಅವ್ರ ಮನೆಯವರು. ನಮಗೆಲ್ಲ ಕಾಲ್ ಮಾಡಿದ್ರು, ನಾವು ಸಂಘಟನೆಯವರು.
ಇವಾಗಲೂ ಫೋನ್ ಬರ್ತಿತ್ತಂತ ಸರ್, ಇವಾಗಲೂ ಫೋನ್ ಬರ್ತಿತ್ತಂತ ಸರ್.
ಈಗ ನಾನು ಅವ್ರ ತಂದೆ ಭೇಟಿಯಾಗಿದ್ದೇನೆ.
ಆ ಫೋನ್ ಸ್ಟಾಪ್ ಮಾಡಿ ಸರ್, ಅವ್ರ ಕಡೆಯಿಂದ ಬರೋದು.
ಯಾವುದೇ ಕಾರಣಕ್ಕೂ ಅವ್ರ ಮನೆಗೆ ಯಾವ ಮುಖಂಡರನ್ನು ಹೋಗ್ಲಿಕ್ಕೆ ಬಿಡಬಾರ್ದು ಸರ್.
ಮೊನ್ನೆ ಒಂದು ಕಾಲ್ ಹೋಗ್ಲಿಕ್ಕಿಲ್ಲ ಸರ್.
ಅಡ್ಡಿಲ್ಲ ಅಡ್ಡಿಲ್ಲ, ಅದೆಲ್ಲ ಅದು ಆ ಟೈಮೆಲ್ಲ ಪಾಸ್ ಆಗಿ ಆಗಿದೆ.
ಇಲ್ಲ, ಈಗ ಸಾಹೇಬ್ರಲ್ಲಿ ಹೋಗಿ ಬಂದಿದ್ದಾರೆ, ಹಾಸ್ಪಿಟ್ಲಿಗೆ ಹೋಗಿ ಮಾತಾಡಿ ಬಂದಿದ್ದಾರೆ.
ನಾನೀಗ ಅವರ ತಂದೆ ತಾಯಿ ಹತ್ರನೂ ಮಾತಾಡಿದ್ದೇನೆ, ಅವಳ ಹತ್ರನೂ ಮಾತಾಡಿದ್ದೇನೆ, ವಿಕ್ಟಿಮ್ ಹತ್ರನೂ ಮಾತಾಡಿದ್ದೇನೆ.
FIR ಆಯ್ತು.
ಮತ್ತೆ ಕಿರಿಕಿರಿ ಮಾಡಬೇಡಿ, ಪ್ರೆಷರ್ ಮಾಡಬೇಡಿ, ಮತ್ತೆ ಮನೆಗೆ ಇನ್ನೊಬ್ಬರು ಮತ್ತೊಬ್ಬರಿಗೆ
ಸರ್. ಸರ್, ಈಗ FIR sir, 24 ಒಳಗೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಸರ್. ಇಲ್ಲಾಂದ್ರೆ ನಾವು ಅದಕ್ಕೆ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತೇವೆ.
ನಾನು ಅರೆಸ್ಟ್ ಮಾಡೋಕ್ಕೂ ಸೀರಿಯಸ್ನೆಸ್ಗೂ ಅಲ್ವಾ ನಾನು ಇಲ್ಲಿ ಬಂದಿರೋದು, ಅಲ್ವಾ?
ಆಯ್ತು ಸರ್, ಓಕೆ ಸರ್. ನಿಮ್ಮ ಮೇಲೆ ಇದೇ ಸರ್, ನಮಗೆ ಅಭಿಮಾನ ಇದೆ ಮತ್ತೆ ಇದಿದೆ ಸರ್.
ನಾನು ರಾತ್ರಿ ರಾತ್ರಿ ಬಂದಿರೋದು ಅದಕ್ಕೋಸ್ಕರ ಅಲ್ವಾ?
ಆಯ್ತು,
ನೀವು ನಾಳೆ 10 ಗಂಟೆ ಒಳಗೆ ಅಪರಾಧಿನ ಅರೆಸ್ಟ್ ಮಾಡ್ತೀವಿ ಅಂತ ನಂಬಿಕೆ ಉಂಟು ಸರ್.
ನೀವು ಟೈಮ್ ಲೈನ್ ಎಲ್ಲ ಕೊಡಬೇಡಿ, ನಾವು ನಮ್ಮ ಕೆಲಸ ಮಾಡ್ತೀವಿ, ಸರಿಯಾಗಿ ಮಾಡ್ತೀವಿ.
ಟೈಮ್ ಓಕೆ ಓಕೆ ಸರ್.
ಈ ವಿಷಯದಲ್ಲಿ ಗೌರವ ಇಲ್ಲ ಅಂದ್ರೆ ನಾವು ಬರ್ತೀವ?
ಇಲ್ಲ ಇಲ್ಲ ಸರ್, ಅದೇ ಅದೇ ಸರ್, ಓಕೆ ಸರ್.
ಇಲ್ಲಲ್ಲ, ನಾವು ಮಾಡ್ತೀವಿ.
ನಿಮ್ಮ ಮೇಲೆ ತುಂಬ ಗೌರವ ಇದೆ ಸರ್.
ನಾನು ಅದಕ್ಕೆ
ಪ್ರತಿಭಟನೆ ಇದು ಮಾಡಿ. ಆಯ್ತು ಸರ್.
ಇವತ್ತು ಬೆಳಗ್ಗೆ ಸುಮಾರು 11:30 ಗಂಟೆಗೆ ಕುಂದಾಪುರ ರೂರಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮೆಡಿಕಲ್ ಸ್ಟೋರಲ್ಲಿ ಲಕ್ಷ್ಮಿ ಎಂಬ ಯುವತಿ ಸ್ಟೋರಲ್ಲಿ ಕೆಲಸ ಮಾಡ್ತಿದ್ರು. ಆವಾಗ 500 ರೂಪಾಯಿಗೆ ಚೇಂಜ್ ಬೇಕು ಅಂತ ಹೇಳಿ ಅಲ್ಲಿ ಅಂಗಡಿಗೆ ಪರ್ಚೇಸ್ ಮಾಡಕ್ಕೆ ಬಂದಿದ್ದ ಯಾಸ್ಮಿನ್ ಎಂಬ ಒಬ್ಬಳು ಮಹಿಳೆ ಏಕಾಏಕಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಮತ್ತು ನಮಗೆ ಪ್ರಾಥಮಿಕ ಮಾಹಿತಿ ಅವರು ಕೊಟ್ಟಿದ್ದಾಗೆ ಜಾತಿ ನಿಂದನೆ ಮಾಡಿದ್ದಾರೆ. ಇದನ್ನು ನಮಗೆ ಮಾಹಿತಿ ಬಂದ ಕೂಡಲೇ ಕುಂದಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಾವು FIRನ ದಾಖಲೆ ಮಾಡಿದ್ದೀವಿ. ಕುಂದಾಪುರ DYSP ಮತ್ತು ಅವರ ತಂಡ ಈ ಕೆಲಸದಲ್ಲಿ ಈಗ ಮಾಡ್ತಿದ್ದಾರೆ. ಈ ಕೇಸನ್ನು ಪತ್ತೆ ಮಾಡ್ತಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಇನ್ನು ಮುಂದೆ ಕಾನೂನು ಕ್ರಮ ಇದರ ಮೇಲೆ ಕೈಗೊಳ್ಳಬೇಕು.
ಯಾವ್ದು?
ಎಂತ ಹತ್ರದಿರುದಾ? 2 ವರ್ಷದಿಲ್ವಾ? ಹಾ,
2 ವರ್ಷದ ಹುಷಾರಿಲ್ಲ.
ನಿಮ್ದು ಯಾರ ಹತ್ರದ್ದು ನೋಡು, ಅದ್ರಲ್ಲೆಲ್ಲ ಉಂಟು.
2 ತಿಂಗಳು ಮನುಷ್ಯರು
ಹಾ, ಅದೆಲ್ಲ ಅಷ್ಟೇಯಾ? ಅಲ್ಲ, ಫೋನ್ ಅದಿಲ್ಲ.
ಚಲೋ ಮನುಷ್ಯನಿಗೆ ಬೇಕಾದ್ರೆ.
ಹಾ, ಉಂಟಾ ನೋಡ.
ಚೇಂಜ್ ಇಲ್ಲ.
ಚೇಂಜ್ ಇಲ್ಲ ಅಂದ್ರೆ ಚೇಂಜ್ ಮಾಡಿ ಕೊಡ್ಬೇಕು ಅಂಗಡಿಯಲ್ಲಿ.
ಚೇಂಜ್ ಕೈಯಲ್ಲಿ ಇಲ್ಲ ನಿಮ್ಮ ಹತ್ರ.
ಇಲ್ಲ.
ಅದು ಹೇಳಿ, ಅದು ಬಿಟ್ಕೊಂಡು ಕೂಗಿದ್ರೆ.
ಕೂಗಿದ್ರಲ್ಲ, ಅಧಿಕ ಪಕ್ಷ ಮಾತಾಡ್ ದೌಡಿ ಮಾತಾಡ್ತ ಕಣ. ಕೆಪ್ಪ ಕೊಟ್ರೆ ಈತನ ನಾನು ಮಾತಾಡೋದು ಕೇಳ.
ಎಂತ?
ಚಿಲ್ಡ್ರಿ ಇಲ್ದ್ರೆ ಚಿಲ್ಡ್ರಿ ಬಂದು ತಕೊಂಡ್ ಹೇಳುದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಿಂಗೆ ಗೂಗಲ್ ಪೇ ಇತ್ತು, ಅದ್ರಲ್ಲಿ ಅಧಿಕ ಪಕ್ಷ ಯಾರ ಹತ್ರ ನೀನು ಮಾತಾಡೋದು?
ಅದೆಲ್ಲ ನೋಡಿ, ಅಷ್ಟು ಎದೆ ಮೇಲೆ ಬರಬೇಡಿ.
ಹಾ ಹಾ, ಎದಿ ಮೇಲೆ ಮಾಡ್ಕಲ್ಲ, ಹೋಗಿ ದಿವಾಸ್ ಕಂಡು ತಗೊಂಡ್ ಬಾ, ಹೋಗಿ ಚಿಲ್ಡ್ರಿ.
ನೋಡಿ ಚಿಲ್ಲರೆ
ಚೇಂಜ್ ತಗೋದು ಮಾಡ್ತಾನೆ, ನಿಂಗೆ ದುಡ್ಡು ಕೊಡುದಿಲ್ಲ.
ಅಷ್ಟು ನೋಡಿ, ಅಷ್ಟು ಮೈ ಮೇಲೆ ಬರ್ಲಿಕ್ಕೆ ಏನು ನಾವು ನಿಮ್ಮನೆ
ಆ ಹೋಗಿ ಚೇಂಜ್ ತಗೋ ಹೋಗಿ. ಮೈ ಮೇಲೆ ಬರೋದಲ್ಲ, ನಿಂದ ಅಧಿಕ ಪ್ರಸಂಗ ನನ್ನ ಹತ್ರ ಇಡ್ಬೇಡ, ಗೊತ್ತಾಯ್ತಾ? ಅಧಿಕ ಪ್ರಸಂಗ ನನ್ನ ಹತ್ರ ಇಡ್ಬೇಡ.
ಏಯ್,
ಏ ಎಂತ ಎಂತ ಚೇಂಜ್, ನಾನು ಚೇಂಜ್ ಕೊಡಂತ ಹೇಳ್ತಿದ್ದೆ, ಅಧಿಕ ಪ್ರಸಂಗ ಮಾತಾಡ್ತ ಚಕ್ಕು ಅಂತ ಹಾಕ್ತೆ.
ಎಂತ ಕೆನ್ನೆ ಮೇಲೆ ಹೊಡೆದು ಎಂತಕ್ಕ ಕೆನ್ನೆ ಮೇಲೆ ಹೊಡೋದು ಚೆಂದ ಇತ್ತಕ್ಕ?
ಇಲ್ಲ, ಚೇಂಜ್ ಇಲ್ಲ ಇದೆ, ಇಲ್ಲಿ ಬಂದು ಚೇಂಜ್ ಇಲ್ಲ ಅಂತ ಅಧಿಕ ಪ್ರಸಂಗ ಯಾರು ಅಂಗಡಿ ನಿಂಗೆ ಅರ್ಥ ಇಲ್ಲ?
ಇಲ್ಲ, ಯಾಕೆ ನಾನು ಕೇಳಿದ್ರೆ ಏನ್ ಗೊತ್ತಾ?
ಹಾ, ಹೋಗಿ ಚೇಂಜ್ ತಗೋ ಹೋಗಿ. ಹಾ.